ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಮೊದಲು ನಿಮ್ಮ ನ್ಯೂಸ್ ಚಾನಲ್ಗೆ ಒಳ್ಳೆಯದಾಗಲಿ. ಎರಡನೇದು, ನಿಮಗೆ ನಮ್ಮ ಕುಟುಂಬ ಯಾವಾಗಲೂ ಚಿರಋಣಿಯಾಗಿರ್ತೀವಿ. ತುಂಬ ಇಂಪಾರ್ಟೆಂಟ್ ಕಾರಣಗಳಿವೆ. ನಾನು ಯಾವಾಗಲೂ ನೆನೆಸ್ಕೋಬೇಕು ನಿಮ್ಮನ್ನು. ನಮ್ಮ ತಂದೆ ಅಪಹರಣ ಆದಾಗ ದಿನಾ ಬರೋರು, 108 ದಿನ ಬರೋರು, ಎಲ್ಲರೂ ಚಾನೆಲ್ನವರೆಲ್ಲ ಬಂದು ನಾವು ಕೇಳ್ತೀವಿ, ಅಲ್ಲ ನೀವು ದಿನ ಬರ್ತೀರಲ್ಲ, ಏನು ನ್ಯೂಸ್ ಸಿಗುತ್ತೆ? ಇಲ್ಲ ಸರ್, ಇದು ನ್ಯೂಸು ಮೊದಲನೇ ಪೇಜಿಂದ ಎರಡನೇ ಪೇಜ್ಗೆ ಹೋಗಬಾರ್ದು, ಆಮೇಲೆ ಕಾರ್ಯಾಚರಣೆ ಲೇಟ್ ಮಾಡಿಬಿಡ್ತಾರೆ, ಅವರು ಬರೋವರೆಗೂ ನಾವು ಮುಂದೆನೇ ಇಟ್ಕೋತೀವಿ ನ್ಯೂಸ್ ಅಂತ ನಮಗೆ ಸಹಾಯ ಮಾಡಿ ನಮ್ಮ ತಂದೆನ ಕೊಡಿಸ್ಕೊಟ್ಟು ಒಂದು ಮುಖ್ಯ ಪಾತ್ರ ವಹಿಸಿದ್ದೇವೆ ನಾವು. ಅದಕ್ಕೆ ನಮ್ಮ ಕುಟುಂಬ ಯಾವಾಗಲೂ ಚಿರಋಣಿಯಾಗಿರುತ್ತೆ. ಹಾಗೆ ನಮ್ಮ ತಂದೆನ ಬರಮಾಡಿಕೊಂಡ್ರು ಇಂಡಸ್ಟ್ರಿಗೆ, ಶಿವಣ್ಣವ್ರನ್ನ ಬರಮಾಡಿಕೊಂಡ್ರು, ನನ್ನನ್ನು.
ಸಮಾರಂಭದಲ್ಲಿ ಉಪಸ್ಥಿತರಿದ್ದು ನಮ್ಮ ಜೊತೆಯಲ್ಲಿ ಲೋಗೋವನ್ನು ಬಿಡುಗಡೆ ಮಾಡಿಕೊಟ್ಟಂಥ ನನಗೆ ಅತ್ಯಂತ ಪ್ರೀತಿಯ ಆತ್ಮೀಯ ರಾಘಣ್ಣ Raghavendra Rajkumar ಅವರು ಈಗ ತಾನೇ ನಿರ್ಗಮಿಸಿದ್ದಾರೆ. ಈ ಗ್ಯಾರಂಟಿಗೆ ಗ್ಯಾರಂಟಿ ಕೊಡೋದಕ್ಕೆ ಬೇರೆ ಬೇರೆ ಚಾನೆಲ್ಗಳಲ್ಲಿ ಹತ್ತಾರು ವರ್ಷ ಕೆಲಸ ಮಾಡಿ.
ಸಿನಿಮಾ ಅಲ್ಲ, ಇದು ಎಂಟರ್ಟೈನ್ಮೆಂಟ್ ಅಲ್ಲ, ಬರೀ 24x7 ಬರೀ ನ್ಯೂಸ್ ಅಂತ ಕೂಡ ಏನು ನಾವೇನು ಹೇಳಲ್ಲ. ಎಲ್ಲ ರೀತಿಯ ಎಲ್ಲ ರಂಗಕ್ಕೂ ಕೂಡ ನ್ಯಾಯ ಒದಗಿಸುವಂತಹ ಪ್ರಯತ್ನ ಅಂತೂ ಖಂಡಿತ ಮಾಡ್ತೀವಿ.
ಮೇಡಮ್, ನ್ಯೂಸ್ ಚಾನಲಲ್ಲಿ ಸಣ್ಣ ವಿಷಯನೂ ಬ್ರೇಕಿಂಗ್ ನ್ಯೂಸ್ ಅಂತ ಹಾಕ್ತಾರೆ. ನಿಮ್ಮ ಚಾನಲ್ಲು ಅದನ್ನೇ ಕಂಟಿನ್ಯೂ ಮಾಡ್ತೀರಾ?
ನಿಮಗೆ ಸಣ್ಣ ವಿಚಾರ ಇರ್ಬೋದು, ಬೇರೆಯವ್ರಿಗದು ತುಂಬಾ ದೊಡ್ಡ ವಿಚಾರ ಇರ್ಬೋದು.
ಇಲ್ಲ, ನೀವು ಬೇಕಿದ್ರೆ
ಬಟ್ ಕರ್ನಾಟಕದ ಜನರ ಮನಸ್ಥಿತಿಗೆ ತಕ್ಕಂತೆ ಅವರಿಗೆ ಯಾವುದು ನಿಜಕ್ಕೂ ಬೇಕಾಗಿರೋ ವಿಚಾರ ಅನ್ನೋದನ್ನ ಅಳೆದು ತೂಗಿ ಅವರಿಗೆ ಕೊಡುವಂತಹ ಪ್ರಯತ್ನ ಅಂತೂ ಖಂಡಿತ.
ಇಲ್ಲ.
ಇವತ್ತಿಂದ ಡಿಜಿಟಲ್ ಲಾಂಚ್ ಮಾಡಿದ್ದೀವಿ. ಇದುವರೆಗೂ ಚಾನಲ್ ಹೆಸರು ಕೂಡ ಗೊತ್ತಿರಲಿಲ್ಲ. ಈಗ ಚಾನಲ್ ಹೆಸರನ್ನ ಪಬ್ಲಿಷ್ ಮಾಡಿದ್ದೀವಿ ಮತ್ತೆ ಡಿಜಿಟಲ್ ಲಾಂಚ್ ಮಾಡಿದ್ದೀವಿ. ಫೇಸ್ಬುಕ್, ಯೂಟ್ಯೂಬ್ ಮತ್ತೆ ವೆಬ್ಸೈಟ್ ಲಾಂಚ್ ಆಗಿದೆ. ಈಗಾಗಲೇ ಬೆಂಗಳೂರಲ್ಲಿ ಒಂದು ಟೀಮ್ ರೆಡಿ ಇದೆ. ನೀವು ಹೇಳಿದಂತೆ ಇಡೀ ಜಿಲ್ಲೆಯಲ್ಲಿ, ಎಲ್ಲಾ ಜಿಲ್ಲೆಯಲ್ಲಿ ಕೂಡ ಟೀಮ್ ಇರುತ್ತೆ, ಇನ್ಕ್ಲೂಡಿಂಗ್ ಒಬ್ಬ ರಿಪೋರ್ಟರ್ ಮತ್ತೆ ಕ್ಯಾಮರಾಮನ್ ಇರ್ತಾರೆ. ಈಗಾಗಲೇ ಅದಕ್ಕೆ ಸಂಬಂಧಪಟ್ಟಂತೆ ಇಂಟರ್ವ್ಯೂಸ್ ಆಗ್ತಾ ಇದೆ. ಮಲ್ಲೇಶ್ವರಮಲ್ಲಿ ನಮ್ಮ ಚಾನಲ್ನ ಆಫೀಸ್ ಇದೆ, 13ನೇ ಕ್ರಾಸಲ್ಲಿ. ಇಡೀ ಎರಡು ಫ್ಲೋರಲ್ಲಿ ಆಫೀಸ್ ರೆಡಿ ಆಗ್ತಾ ಇದೆ. ಸ್ಟುಡಿಯೋ ಮತ್ತೆ ಏನ್ ನಮ್ಮ ಡೆಸ್ಕ್ ಆಗಿರ್ಬೋದು, ಪೂರ್ತಿ ಸೆಟಪ್ ರೆಡಿ ಆಗ್ತಾ ಇದೆ. ನಮ್ಮ ನಿರೀಕ್ಷೆ ಏನಪ್ಪಾ ಅಂದ್ರೆ, ನಮ್ಮ ಎಲ್ಲವೂ ಅಂದ್ಕೊಂಡಂತೆ ಆದ್ರೆ ಬೇರೆ.
ಈಗಾಗಲೇ ತಮ್ಗೆಲ್ರಿಗೂ ಗೊತ್ತಿದೆ, ಕರ್ನಾಟಕದಲ್ಲಿ ಒಂದು ಹೊಸ ಚಾನೆಲ್ನ ಉಗಮ ಆಗಿದೆ, ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.